ಕ್ರೀಡೆಯಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ, ಆದರೆ ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ ತಿಳಿಸಿದರು. ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಮಂಚಲದೊರೆಯಲ್ಲಿ ಹಮ್ಮಿಕೊಂಡಿದ್ದ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕ್ರೀಡೆ ಎಂಬುದು ವಿದ್ಯಾರ್ಥಿಗಳಿಗೆ ಅವಿಭಾಜ್ಯ. ಎಲ್ಲಾ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಭಾಗವಹಿಸಿ ಪ್ರತಿಭೆಯನ್ನು ತೋರಿಸಬೇಕು ಎಂದರು. ವಿದ್ಯಾರ್ಥಿಗಳು ಆರೋಗ್ಯವಾಗಿ ಹಾಗೂ ದೈಹಿಕವಾಗಿ ಇರಬೇಕಾದರೆ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟಕ್ಕೆ ಹೋಗಬೇಕಾದರೆ ದೈಹಿಕವಾಗಿ ಆಟೋಟಗಳಲ್ಲಿ ಪ್ರತಿದಿನ ತೊಡಗಿಸಿಕೊಂಡು ಬಂದರೆ ಕ್ರೀಡಾಪಟುಗಳು ರಾಜ್ಯ ಮಟ್ಟಕ್ಕೆ ಹೋಗಿ ಅತ್ಯುನ್ನತ ಕ್ರೀಡಾಪಟುವಾಗಿ ಬೆಳೆಯಬಹುದು. ಆದ್ದರಿಂದ ಎಲ್ಲಾ ವಿದ್ಯಾರ್ಥಿಗಳು ಕ್ರೀಡೆಗೆ ಹೆಚ್ಚು ಒತ್ತು ನೀಡಬೇಕೆಂದು ತಿಳಿಸಿದರು.
ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ನಮ್ಗೆ ಬೇರೆ ಬೇರೆ ರೀತಿಯ ಅಡ್ವರ್ಸ್ ಎಫೆಕ್ಟ್ ದೇಹದ ಮೇಲೆ ಪರಿಣಾಮ ಬೀರ್ತದೆ. ಹಾಗಾಗಿ ಮಕ್ಕಳೇ, ನಾನು ನಿಮ್ಮೆಲ್ರಿಗೂ ಹೇಳೋದೇನು ಅಂತ ಹೇಳಿದ್ರೆ, ಆಕ್ಚುಲಿ ನೀವು ಯಾರು ಬಂದಿದ್ದೀರೋ ನೀವೆಲ್ಲ ತುಂಬಾ ಅದೃಷ್ಟವಂತರು. ಈಗ ಮಕ್ಕಳಿಗೆ ಇಲಾಖೆ ಏನಿದೆಯಲ್ಲ, ಗೌರ್ಮೆಂಟ್ ಆಫ್ ಕರ್ನಾಟಕ ಇರ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಇರ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಎಜುಕೇಶನ್ ಇರ್ಬೋದು, ಈ ಕ್ರೀಡಾಕೂಟ ಏನು ಚಾಲನೆಗೊಳಿಸಿದೆ ಅದು ಸುಮ್ಮನೆ ಮಾಡೋದಿಲ್ಲ. ಸೈಕಾಲಜಿಕಲಿ ಅಂಡ್ ಸೈಂಟಿಫಿಕಲಿ ಇದರಿಂದ ನಮ್ಮ ಮಕ್ಕಳಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ, ಮಾನಸಿಕ ಸಾಮರ್ಥ್ಯದ ಮೇಲೆ ಇದು ಸತ್ ಒಳ್ಳೆ ರೀತಿಯ ಪರಿಣಾಮವನ್ನ ಬೀರ್ತದೆ ಅಂತ ಒಂದ್ ಸಣ್ಣ ಉದಾಹರಣೆಯನ್ನ ಕೊಡ್ ಕೊಡ್ತೇನೆ. ಮುಖ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಬರೀ ನಾ ನಾಲ್ಕು ಕೋಣೆಗಳ ಮಧ್ಯೆ ಆಗೋದಿಲ್ಲ. ಸೊ ಅದು ತರಗತಿ ಕೋಣೆಯ ಹೊರಗಡೆನೂ ಸಹ ಮಗು ವಿಕಸಿತನಾಗ್ಬೇಕು ಅಂತ ಹೇಳಿದ್ರೆ ಆಗ ಮಾತ್ರ ಅವನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢನಾಗ್ಲಿಕ್ಕೆ ಸಾಧ್ಯ. ಮಕ್ಕಳು ಮಾತಾಡಬೇಡಿ, ಒಂದ್ ಎರಡು ನಿಮಿಷ ಮಾತಾಡ್ತೀನಿ ಅಷ್ಟೇ. ಸದೃಢನಾಗಿ ಬೆಳಿಲಿಕ್ಕೆ ಸಾಧ್ಯ. ಸೊ ಇದರಿಂದ ಏನು ಅನುಕೂಲ ಅಂತ ಹೇಳಿದ್ರೆ, ಮೊದಲು ಶಾಲೆಯ ಶಿಸ್ತು ಮುಖ್ಯೋಪಾಧ್ಯಾಯ ಆದ್ರೆ, ಎರಡನೆಯ ಶಾಲೆಯ ಶಿಸ್ತು ನಮ್ಮ ದೈಹಿಕ ಶಿಕ್ಷಕರು. ಯಾವುದೇ ಕ್ರೀಡೆಗಳಲ್ಲಿ ಮಕ್ಕಳು ನೀವು ತೊಡಸ್ಕೊಳ್ತೀರಾ, ಆಡ್ತೀರಾ, ಭಾಗವಹಿಸ್ತೀರಾ ಅಂತ ಹೇಳಿದ್ರೆ ನಿಮ್ಮಲ್ಲಿ ಮೊದಲು ಜಾಗೃತರಾಗೋದು ನಿಮ್ಮಲ್ಲಿ ಡಿಸಿಪ್ಲಿನ್. ನೋಡಿ, ನಾವು ಬಹಳಷ್ಟು ಜನ ನೋಡ್ತೇವೆ, ವಾಕ್ ಮಾಡೋರು ನೋಡ್ತೇವೆ. ಸೊ ವಾಕ್ ಮಾಡದೇ ಇರೋರ್ನು ಕಂಪೇರ್ ಮಾಡಿ, ಯಾರು ವ್ಯಾಯಾಮಗಳನ್ನ ಮಾಡ್ತಾರೆ, ಅವ್ರನ್ನ ತೊಡಸ್ಕೊಂಡಿರ್ತಾರೆ, ಅವ್ರ ಬಾಡಿ ಚಟುವಟಿಕೆಗಳೆಲ್ಲ ನೋಡಿ, ಅವರ ಮೈಂಡ್ ಆಕ್ಟಿವಿಟೀಸ್ ನೋಡಿ, ಅವ್ರು ಎಷ್ಟು ಚತುರತೆಯಿಂದ ಆಕ್ಟಿವ್ ಆಗಿರ್ತಾರೆ, ಅವ್ರ ಬಾಡಿ ಸ್ಲಿಮ್ ಇರ್ತದೆ.
ಇದೇ ಸಂದರ್ಭದಲ್ಲಿ ಸುಮಾರು ಹತ್ತು ಶಾಲೆಯ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವರಾಜು, ಮಂಜುಳಾ, ಕಾಂತರಾಜು, ಜಗದೀಶ್, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯೆ ಕರಿಯಮ್ಮ ರಮೇಶ್, ಎಸ್ಡಿಎಂಸಿ ಅಧ್ಯಕ್ಷ ಶಂಕರ್ಚಾರಿ, ಮುಖಂಡರಾದ ರಮೇಶ್ ಬಾಬು ಹಾಗೂ ಎಲ್ಲಾ ಶಿಕ್ಷಕರು ಭಾಗವಹಿಸಿದ್ದರು.